S S K trust ಬಗ್ಗೆ ತಮಗೆ ಕೇಳ್ತಾ ಇದ್ದೆ. ಈ ಇದ್ರ ಬಗ್ಗೆ ಸಾಕಷ್ಟು ಜನಪ್ರಿಯವಾಗಿದೆ. ಟ್ರಸ್ಟ್ನ ಎಲ್ಲ ಆ್ಯಕ್ಟಿವಿಟೀಸ್ಗಳು, ಟ್ರಸ್ಟ್ನ ಎಲ್ಲ ಚಟುವಟಿಕೆಗಳು ಜನರ ಮನ ಗೆದ್ದಿದೆ. ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಿ ಎಸ್ ಎಸ್ ಕೆ ಟ್ರಸ್ಟ್ನ ಚಟುವಟಿಕೆಗಳ ಬಗ್ಗೆ?
ಈಗ ನಾವು ಎಸ್ ಎಸ್ ಕೆ ಟ್ರಸ್ಟ್ನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶುರು ಮಾಡಿದ್ವಿ. ಡಯಾಲಿಸಿಸ್ ಕೇರ್ ಅಂತ ಶುರು ಮಾಡಿದ್ವಿ. ಅಪ್ಪಾಜಿ ಆಮೇಲೆ ಮಲ್ಲಿಕಾರ್ಜುನವರಿಗೆ ನಮ್ಮ ಶ್ರಮಿಕರು ಭಾಳಷ್ಟು ಜನ ಡಯಾಲಿಸಿಸ್ ಸರ್ವಿಸ್ ಬಗ್ಗೆ ಬಂದು ಕೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಅವರು ನಾವು ಸ್ಟಾರ್ಟ್ ಮಾಡಿದ್ದು ಫಸ್ಟ್ ಡಯಾಲಿಸಿಸ್ ಕೇರ್ ಅಂತಾನೆ. ಅದಾದಮೇಲೆ ನಾವು ಎಸ್ ಎಸ್ ಕೆ ಟ್ರಸ್ಟಿಂದ ಸಾಕಷ್ಟು ಆರೋಗ್ಯ ಶಿಬಿರಗಳನ್ನು ಮಾಡ್ಕೊಳ್ತಾ ಬಂದ್ವಿ ಗ್ರಾಮೀಣ ಭಾಗದಲ್ಲಿ. ಇಲ್ಲಿವರೆಗೂ ಸುಮಾರು ಹದಿನಾರು ಸಾವಿರ ಉಚಿತ ಡಯಾಲಿಸಿಸ್ ಸೈಕಲ್ ಮಾಡಿದ್ದೀವಿ.
ಓ, ಹದಿನಾರು ಸಾವಿರ.
ಹದಿನಾರು ಸಾವಿರ.
ಓಕೆ,
ಆಮೇಲೆ ಸುಮಾರು ನಾನ್ನೂರ ಎಂಬತ್ತು ಮಹಿಳೆಯರಿಗೆ ಅವ್ರಿಗೂ ಕೂಡ ಉಚಿತವಾಗಿ ಹೆರಿಗೆ ಸೇವೆ ಮಾಡಿಸಿದ್ದೀವಿ. ಆಮೇಲೆ ನಮ್ಮ ಸೀನಿಯರ್ ಸಿಟಿಸನ್ಸ್ ಅವ್ರಿಗೂ ಕೂಡ ಕಣ್ಣಿನ ಪೊರೆ ಚಿಕಿತ್ಸೆ, ಅದು ಕೂಡ ಸುಮಾರು ಐನೂರು ಚಿಲ್ಲರ ಉಚಿತ ಕಣ್ಣಿನ ಪೊರೆ ಚಿಕಿತ್ಸೆ ಆಗಿದ್ದಾವೆ. ಇದ್ರ ಜೊತೆಗೆ ಒಂದು ಸಲ ಏನಾಯಿತು ಅಂದರೆ, ಒಬ್ಬ ಎಪ್ಪತ್ತು ವರ್ಷದ ಮಹಿಳೆ ಅವಳು ನಮ್ಮ ಹತ್ರ ಬಂದುಬಿಟ್ಟು ಆಸ್ಪತ್ರೆಯಲ್ಲಿ ಬಟ್ಟೆ ಒದ್ದೆ ಆಗ್ತಿದೆ ಅಂತ ಶುರು ಮಾಡಿದ್ಲು. ಈಗ ಬಟ್ಟೆ ಒದ್ದೆ ಆಗ್ತಾಯಿದೆ ಅಂತ ಡಾಕ್ಟರ್ಸ್ ಎಲ್ಲ ಚೆಕಪ್ ಮಾಡಿದ ಮೇಲೆ ನೋಡಿದರೆ ಅವಳಿಗೆ ಸ್ತನದ ಕ್ಯಾನ್ಸರ್ ಇದೆ, ಅದು ಫೋರ್ತ್ ಸ್ಟೇಜ್ನಲ್ಲಿದೆ.
ಓ
ಅವಳನ್ನು ಈಗಲೇ ಆಪ್ರೇಟ್ ಮಾಡಬೇಕು ಅಂತ ಡಾಕ್ಟರ್ಸ್ ಹೇಳಿದರು. ಆಮೇಲೆ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ ಕ್ಯಾನ್ಸರ್. ಅವಳೆಲ್ಲ ಲಂಗ್ಸಿಗೆ, ಕಿಡ್ನಿಗೆ ಎಲ್ಲ ಸ್ಕ್ಯಾನ್ ಎಲ್ಲ ಮಾಡಿ ನೋಡಿದರು. ಬಟ್ ಈ ಮಹಿಳೆ ಏನು ಹೇಳಿದ್ಲು, ನಾನು ಬಂದಿರೋದು ಪಕ್ಕದ ಮನೆಯವ್ರ ಜೊತೆಗೆ, ಹಬ್ಬ ಬೇರೆ ಇದೆ, ಸೊ ಈಗೇನು ಮಾಡ್ಸೋಕ್ಕಾಗಲ್ಲ, ಮನೆಗೆ ಹೋಗಿ ನಾನು ಇನ್ನೊಂದು ದಿನ ಬರ್ತೀನಮ್ಮ ಅಂತ. ಸೊ ಆಮೇಲೆ ನಮ್ಮ ಡಾಕ್ಟರ್ಸು ಅವರಿಗೆಲ್ಲ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಕೊಟ್ಟು ಆಪ್ರೇಷನ್ ಅಂತೂ ಮಾಡಲೇಬೇಕು ಅಂತ ಹೇಳಿ ಸರ್ಜರಿ ಮಾಡಿ ಇನ್ನೊಂದು ದಿನ ಬಂದು ಮತ್ತೆ ಟ್ರೀಟ್ಮೆಂಟ್ ತೊಗೊಂಡ್ಲು ಅವಳು. ಸೊ ಈ ಸಿಚುವೇಶನ್ ನೋಡಿದಾಗ ಅದೇ ಅನಿಸ್ತು, ಕ್ಯಾನ್ಸರ್ ಬಗ್ಗೆ ಜನರಲ್ಲಿ ಮಾಹಿತಿ ಕಡಿಮೆ ಇದೆ, ಜೊತೆಗೆ ಒಂದು ಬಡತನ, ಆಮೇಲೆ ಆಸ್ಪತ್ರೆಗಳ ಒಂದು ಆಕ್ಸೆಸಿಬಿಲಿಟಿ, ಅವೈಲಬಿಲಿಟಿ ಇದೆಲ್ಲದೂ ಕೂಡ ಕಡಿಮೆ ಇದೆ.
ಕಡಿಮೆ.
ಸೊ ಅದರಿಂದ ಅದನ್ನು ನೋಡಿಬಿಟ್ಟು ಎಂಟೈರ್ ಸಿಟಿದು ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡ್ವಿ. ನಮ್ಮ ಡಿ ಎಚ್ ಅವ್ರ ಹತ್ರ ಮಾತಾಡಿಬಿಟ್ಟು ಕ್ಯಾನ್ಸರ್ ಬಗ್ಗೆ ಹೆಚ್ಚಿನ ಒಂದು ಯಾವ್ಯಾವ ಕ್ಯಾನ್ಸರ್ ಜಾಸ್ತಿ ಇದೆ, ಆಮೇಲೆ ಅದರ ಒಂದು ಪ್ರಿವಲೆನ್ಸ್ ಏನಿದೆ ಅಂತ ಎಲ್ಲ ಮಾಹಿತಿ ತೊಗೊಂಡು ಗರ್ಭಕೋಶದ ಕ್ಯಾನ್ಸರ್ ಮತ್ತು ಸ್ತನದ ಕ್ಯಾನ್ಸರ್ ಬಗ್ಗೆ ಈಗ ಹೆಚ್ಚಿನ ಕೆಲಸ ಮಾಡ್ತಾಯಿದ್ದೀವಿ. ಬರುವ ದಿನಗಳಲ್ಲಿ ದಾವಣಗೆರೆ ನಗರ ಅಂದ್ಕೊಂಡಿದ್ವಿ, ಈಗ ಇಡೀ ದಾವಣಗೆರೆ ಜಿಲ್ಲೆಯನ್ನು ಗರ್ಭಕೋಶ ಮತ್ತು ಸ್ತನ ಕ್ಯಾನ್ಸರ್ ಮುಕ್ತ ಪ್ರದೇಶ ಅನ್ನೋ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ ಅನಿಸುತ್ತೆ ನನಗೆ.
ಮುಕ್ತರಾಗಿ
ಈಗ ಸದ್ಯಕ್ಕೆ ನಮ್ಮ ಬಾಪೂಜಿ ವಿದ್ಯಾಸಂಸ್ಥೆಯಲ್ಲಿರುವಂತಹ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಪ್ರತಿಯೊಂದು ಸ್ಟೂಡೆಂಟಿಗೂ ಕೂಡ ಈ ರಕ್ತದಾನ ಮತ್ತು ರಕ್ತಹೀನತೆ ಬಗ್ಗೆ ಮಾಹಿತಿ ಕೊಡ್ತಾ ಬರ್ತಾ ಇದ್ದೀವಿ. ಅವರೂ ಕೂಡ ಒಂದು ಪ್ರೋ ಸೊಸೈಟಿ ಕಾಳಜಿ ಇರಬೇಕು, ಸಮಾಜದ ಬಗ್ಗೆ ಕಾಳಜಿ ಇರಲಿ. ಮುಂದೆ ಮುಂದೆ ನೀವು ಕೂಡ ರಕ್ತದಾನಿಗಳಾಗ್ರಿ, ಆ ರಕ್ತದ ಒಂದು ಅವಶ್ಯಕತೆ ಎಷ್ಟಿದೆ, ಈ ರೀತಿ ಒಂದು ಸಂಪೂರ್ಣ ಮಾಹಿತಿ ನಮ್ಮ ಟೀಮ್ ಹೋಗಿ ಆ ಮಕ್ಕಳಿಗೆ ಕೊಡ್ತಾ ಇದ್ದೀವಿ.
ಓಕೆ,
ಆಮೇಲೆ ಮುಗುಳ್ನಗೆ ಅನ್ನೋ ಕಾರ್ಯಕ್ರಮದ ಮೂಲಕ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ನಮಗೆ ಎರಡು ಡೆಂಟಲ್ ಕಾಲೇಜಸ್ ಇದೆ, ಬಾಪೂಜಿ ಡೆಂಟಲ್ ಕಾಲೇಜ್ ಮತ್ತು ಕಾಲೇಜ್ ಆಫ್ ಡೆಂಟಲ್ ಸೈನ್ಸ್. ನಮ್ಮ ಎರಡು ಟೀಮ್ನ ಡಾಕ್ಟರ್ಸು ಸಣ್ಣ ಮಕ್ಕಳು, they are all in the ಬೆಳೆಯುವಂತಹ ವಯಸ್ಸಿನಲ್ಲಿರುವಂಥ ಮಕ್ಕಳು, ಪ್ರೈಮರಿ ಮಿಡಲ್ ಸ್ಕೂಲ್ನಲ್ಲಿರ್ತಾರೆ. ಆ ಮಕ್ಕಳಿಗೆ ನಾವು ಸ ಮಾಡೆಲ್ಸ್ ಎಲ್ಲ ತೊಗೊಂಡೋಗಿ ದೊಡ್ಡ ದೊಡ್ಡ ಬ್ರಷ್ ಇಟ್ಕೊಂಡು ಕರೆಕ್ಟ್ ಬ್ರಷಿಂಗ್ ಟೆಕ್ನಿಕ್ ಹೇಳ್ಕೊಡ್ತಾ ಇದ್ದೀವಿ. ನೀವು ಮನೆಗೆ ಹೋಗಿ ನಿಮ್ಮ ದೊಡ್ಡೋರು ಇರ್ತಾರಲ್ಲ, ಅವರಿಗೂ ಇದನ್ನು ಹೇಳ್ಕೊಡ್ಬೇಕು ಅಂತ. ಸೊ ಒಂದು ರೀತಿ I feel it's like a movement. ಒಂದು ಸರಿಯಾದ ಹ್ಯಾಬಿಟ್ಸ್ನ ನಾವು ಮಕ್ಕಳಿಗೆ ಚಿಕ್ಕೋರಿದ್ದಾಗ ಹೇಳ್ಕೊಟ್ರೆ ಅವ್ರು ಅದನ್ನು ಕಂಟಿನ್ಯೂ ಮಾಡ್ತಾರೆ.
ಖಂಡಿತ.
ಸೊ ಅದು ಮುಗುಳ್ನಗೆ ಕಾರ್ಯಕ್ರಮ.
ಎಸ್ ಎಸ್ ಕೆ ಟ್ರಸ್ಟ್ನ ಚಟುವಟಿಕೆಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟರಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೋವಿಡ್ ಸಂದರ್ಭ ಇರ್ಬೋದು, ಅದಾದ ನಂತರ ಸಾಕಷ್ಟು ಹೃದಯ ಸಂಬಂಧಿ ಕಾಯಿಲೆಗಳು ಹುಟ್ಕೊಂಡಿದೆ. ನಗರ ಪ್ರದೇಶಗಳಲ್ಲಿರ್ಬೋದು, ಗ್ರಾಮಾಂತರ ಪ್ರದೇಶಗಳಲ್ಲಿರ್ಬೋದು, ಆರೋಗ್ಯದ ಕಡೆಗೆ ಅಷ್ಟು ಗಮನ ನೀಡೋದಿಲ್ಲ. ಈ ನಿಟ್ಟಿನಲ್ಲಿ ನಿಮ್ಮ ಟ್ರಸ್ಟ್ ಏನಾರ ಕೆಲಸಗಳನ್ನು ಮಾಡಿದ್ಯಾ?
ಅಲ್ಲ, ಇದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಒಂದು ಕಡೆ ನಾನು ಹೋದಾಗ ಗಂಡ ಹೆಂಡತಿ ಇಬ್ಬರು ಚೆಕಪಿಗೆ ಬಂದಿದ್ದರು. ಗಂಡ ಬರೀ ಒತ್ತು ಕೊಟ್ಟು ಹೆಂಡ್ತಿಗೆ, ನಿನಗೆ ಬಿ ಪಿ ಇದೆ ತೋರಿಸ್ಕೊ ತೋರಿಸ್ಕೊ ಅಂತ. ಅವಳು ಜಗಳ ಗಂಡಂಗೆ, ನಿಮಗೆ ಬಿ ಪಿ ಇದೆಲ್ಲ ನೀವು ಮಾತ್ರೆ ನುಂಗ್ತಾ ಇಲ್ಲ ತೋರಿಸ್ರಿ ಅಂತ. ಸೊ I feel ಒಟ್ಟಾರೆ ಎಲ್ರಿಗೂ ಈಗ ಬಿ ಪಿ ಶುಗರ್ ಎಲ್ಲ ಕಡೆ ಪ್ರಿವಲೆಂಟ್ ಇದೆ, ಗ್ರಾಮೀಣ ಭಾಗ ನಗರ ಅನ್ನೋ ಹಾಗಿಲ್ಲ. ಬಟ್ ಜನರು ಅದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ಕೋಬೇಕು. ಇದೆಲ್ಲದನ್ನು ಕೂಡ ಜನರು ಅಷ್ಟು ನೆಗ್ಲಿಜೆಂಟ್ ಇರೋದಕ್ಕೋಸ್ಕರ ನಾವು ಹೆಲ್ತ್ ಆನ್ ವೀಲ್ಸ್ ಅಂತ ಮನೆ ಬಾಗಿಲಿಗೆ ಆರೋಗ್ಯ ಸೇವೆಯನ್ನು ತೊಗೊಂಡು ಹೋಗ್ತಾ ಇದ್ದೀವಿ.
ಓಕೆ
ಈಗ ಒಂದು ಪಿ ಎಚ್ ಸಿ ಕೂಡ ಮೂರು ಹಳ್ಳಿ ಐದು ಹಳ್ಳಿಗೆ ಒಂದು ಪಿ ಎಚ್ ಸಿ ಇರುತ್ತೆ. ಆದ್ದರಿಂದ ಜನರು ಆ ಪಿ ಎಚ್ ಸಿಗೆ ಬಂದು ತೋರಿಸ್ಕೊಳಕ್ಕೂ ಬೇಜವಾಬ್ದಾರಿ ತೋರಿಸ್ತಾರೆ. ಅದಕ್ಕೆ ಅವ್ರ ಮನೆ ಬಾಗಿಲಿಗೆ ಹೋಗಿ ನಮ್ಮ ಇಡೀ ಟೀಮ್ ಅಲ್ಲಿ ಫಿಸಿಷಿಯನ್ ಇರ್ತಾರೆ, ಗೈನಕಾಲಜಿಸ್ಟ್ ಇರ್ತಾರೆ, ಆಮೇಲೆ ಬ್ಲಡ್ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಟೆಕ್ನಿಷಿಯನ್ಸ್ ಇರ್ತಾರೆ. ಸೊ ಒಂದು ಸ್ಮಾಲ್ ಮಿನಿ ಕ್ಯಾಂಪ್ ಥರ ಮಾಡಿಕೊಂಡು ಒಂದೊಂದು ಹಳ್ಳಿಗಳಲ್ಲಿ ಹೋಗಿ ಅಲ್ಲಿ ಆಶಾ ವರ್ಕರ್ಸು, ಆಮೇಲೆ ಗ್ರಾಮ ಪಂಚಾಯತ್ ಮೆಂಬರ್ಸ್ ಇರ್ತಾರೆ, ಅವ್ರಿಗೂ ಎಲ್ಲ ಕೂಡ ಇನ್ಫಾರ್ಮ್ ಮಾಡಿ ನಲವತ್ತೈದು ವರ್ಷ ಮೇಲ್ಪಟ್ಟವರು ಎಲ್ಲರನ್ನೂ ನೀವು ಕಳಿಸ್ರಿ ಅಂತ ಹೇಳ್ತಾ ಇದ್ದೀನಿ.
ಓಕೆ.
ಅದು ಕೂಡ ಭಾಳ ಚೆನ್ನಾಗಿ ಆಗ್ತಾಯಿದೆ.
ಜೊತೆಗೆ ಟ್ರಸ್ಟ್ ಕೋವಿಡ್ ಸಂದರ್ಭದಲ್ಲಿಯೂ ಸಹ ಬಹಳಷ್ಟು ಕೆಲಸಗಳನ್ನು ಮಾಡಿದೆ ಅಂತ ಕೇಳಿದ್ವಿ, ಸಾಕಷ್ಟು ಪತ್ರಿಕೆಗಳಲ್ಲಿ ನೋಡಿದ್ದೀವಿ, ಮಾಧ್ಯಮಗಳಲ್ಲಿ ನೋಡಿದ್ದೀವಿ. ಅದ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟ?
ಅಲ್ಲ, ಕೋವಿಡ್ ಸಿಚುವೇಶನ್ ಇಡೀ ಪ್ರಪಂಚದಲ್ಲೇ ನಮಗೆ ಯಾವ ರೀತಿ ಈ ಕಾಯಿಲೆ ಮುಂದುವರಿಯುತ್ತೆ, ಎಷ್ಟು ಜನರ ಜೀವ ಹೋಗುತ್ತೆ ಏನು ಕೂಡ ಗೊತ್ತಿರಲಿಲ್ಲ. ಒಂದು ಪ್ರೋಟೋಕಾಲು ಇರಲಿಲ್ಲ ಗೌರ್ಮೆಂಟಿಂದ ಯಾವ ರೀತಿ ನಾವು ಟ್ರೀಟ್ಮೆಂಟ್ ಕೊಡಬೇಕು ಅಂತ. ಬಟ್ ಆವಾಗ ಅಪ್ಪಾಜಿಯವ್ರ ಮನಸ್ಸಿಗೆ ಬಂದಿದ್ದೇನು ಅಂದರೆ, ಒಂದು ವ್ಯಾಕ್ಸಿನೇಷನ್ ಈ ರೀತಿ ನಮ್ಮ ಇಂಡಿಯಾದಲ್ಲೇ ಡೆವಲಪ್ ಮಾಡಿದ್ದಾರೆ, ಇದನ್ನು ನಮ್ಮ ಜನತೆಗೆ ಕೊಟ್ಟರೆ ಅವರು ಜೀವ ಉಳಿಸ್ಕೋಬೋದು ಅಂತ.
ಖಂಡಿತ
ಸೊ ಅದಕ್ಕೋಸ್ಕರ ಅಪ್ಪಾಜಿಯವರು ಸುಮಾರು ಆರು ಕೋಟಿಯಷ್ಟು ಖರ್ಚು ಮಾಡಿ ವ್ಯಾಕ್ಸಿನೇಷನ್ ತೊಗೊಂಬಂದು ನಮ್ಮ ದಾವಣಗೆರೆ ಜನತೆಗೆ ಫ್ರೀಯಾಗಿ ಕೊಟ್ಟಿದ್ದಾರೆ.
ಉಚಿತವಾಗಿ,
ಇದು ಸರ್ಕಾರಕ್ಕಿಂತ ಮುಂಚೆ, ಸರ್ಕಾರ ಇನ್ನೂ ನೆಗೋಷಿಯೇಟ್ ಮಾಡೋದ್ರಲ್ಲೇ ಇತ್ತು ರೇಟ್ಸ್ನ.
ಎಸ್,
ಅಪ್ಪಾಜಿಯವರು ಅದನ್ನು ತೊಗೊಂಡು ಬಂದು ನಾವು ಫ್ರೀಯಾಗಿ ನಮ್ಮ ಎಂಟೈರ್ ಮೆಡಿಕಲ್ ಕಾಲೇಜ್ ಟೀಮೆಲ್ಲ ಏನು ಪ್ರೋಟೋಕಾಲ್ಸ್ ಫಾಲೋ ಮಾಡಬೇಕಿತ್ತು ಅದನ್ನು ಮಾಡಿ ಜನತೆಗೆ ಫ್ರೀಯಾಗಿ ಕೊಟ್ಟಿದ್ದೀವಿ.
Right, very nice. ಈಗ ಸಾಮಾನ್ಯವಾಗಿ ಕೇಳ್ತಾ ಕೇಳ್ತಾನೆ ನಾನು ಮಂತ್ರಮುಗ್ಧನಾಗ್ಬಿಟ್ಟೆ. ಆದರೆ ಎಲ್ಲಕ್ಕಿಂತ ಪ್ರಮುಖವಾಗಿ ನಾನು ಕೇಳಬೇಕಾಗಿರೋದು, ಈ ಹಲವು ಸೇವೆಗಳನ್ನು ತಾವು ಮಾಡ್ತಾ ಇದ್ದೀರಿ, ಕ್ಯಾನ್ಸರ್ ಮುಕ್ತ ದಾವಣಗೆರೆ ಜಿಲ್ಲೆಯನ್ನಾಗಿ ಮಾಡಬೇಕು, ಇಡೀ ದೇಶಕ್ಕೆ ಮಾದರಿಯಾಗಬೇಕು ಅಂತ ನಿಜ. ಇದರಲ್ಲಿ ಯಾವುದು ನಿಮಗೆ ಹೆಚ್ಚು ತೃಪ್ತಿ ಕೊಟ್ಟಂಥದ್ದು ಯಾವುದು?
ಅಲ್ಲ, ಎಲ್ಲ ಕಾರ್ಯಕ್ರಮಗಳು ತೃಪ್ತಿ ಕೊಡುತ್ತೆ. ಯಾಕಂದರೆ ತಾಯಿಗೆ ಎಲ್ಲ ಮಕ್ಕಳು ಕೂಡ ಅಷ್ಟೇ ಪ್ರೀತಿಕರವಾಗಿರುತ್ತೆ.